Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್.
ಯೋಗ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಆಹಾರ ಪದ್ಧತಿಯು ಬಹಳ ಮುಖ್ಯ. ಆಹಾರವೇ ಸಂಸ್ಕಾರ ಎಂಬ ಸಂಸ್ಕೃತ ನುಡಿಗೆ ಅನುಗುಣವಾಗಿ ಆಹಾರವು ಕೇವಲ ದೇಹಕ್ಕೆ ಶಕ್ತಿಯನ್ನು ನೀಡುವುದಲ್ಲ, ಅದು ನಮ್ಮ ಮನಸ್ಸು, ಆಲೋಚನೆ ಮತ್ತು ಆರೋಗ್ಯವನ್ನು ರೂಪಿಸುವ ಪ್ರಮುಖ ಅಂಶವೂ ಹೌದು. ಹಾಗಾದರೆ ಕೆಲವೊಂದು ಶ್ಲೋಕಗಳ ಮೂಲಕ ಆಹಾರ ಪದ್ಧತಿ ಹೇಗಿರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಅತಿಕೃತ್ಯ ಭುಜಂ ನಿತ್ಯಂ ಯೋಗಿ ರೋಗ ಸಮಾಪ್ನುಯಾತ್. ಅತಿಯಾಗಿ ತಿನ್ನುವ ಯೋಗಿಯು ವ್ಯಕ್ತಿಯು ರೋಗಗ್ರಸ್ತನಾಗುವ ಸಾಧ್ಯತೆ ಇದೆ. ಆದ್ದರಿಂದ ಆಹಾರವನ್ನು ಮಿತಿಯಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಳಬೇಕು ಎಂದು ಹಠಯೋಗ ಪ್ರದೀಪಿಕದಲ್ಲಿ ಹೇಳಲಾಗಿದೆ. ಹಾಗೆಯೇ ಮುಂದಿನ ಶ್ಲೋಕ ಅರ್ಧಂ ಭೋಜನ ಸಂಯುಕ್ತಂ ತೋಯಂ ತತ್ರ ಚ ತೃತೀಯಕಂ ವಾಯೋಶೈವಾವಶೇಷೇಣ ಯೋಗ ಮಾರ್ಗೇಣ ಯುಜ್ಯತೆ. ಇದು ಸಹ ಹಠಯೋಗ ಪ್ರದೀಪಿಕದಿಂದ ತೆಗೆದುಕೊಳ್ಳಲಾಗಿದೆ. ಇದರ ಅರ್ಥ ಹೀಗಿದೆ: ಹೊಟ್ಟೆಯ ಅರ್ಧ ಭಾಗ ಆಹಾರದೊಂದಿಗೆ ತುಂಬಬೇಕು, ಮೂರನೇ ಭಾಗ ನೀರಿನಿಂದ, ಉಳಿದ ಭಾಗ ಖಾಲಿ ಇರಬೇಕು. ಏಕೆಂದರೆ ದೇಹದಲ್ಲಿ ಗಾಳಿಯ ಹರಿವಿಕೆಗೆ ಅದು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸಮತೋಲಿತ ಮತ್ತು ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸುವುದು ಮುಖ್ಯ. ಸಂಸ್ಕರಿಸಿದ ಆಹಾರ ಮತ್ತು ಸಕ್ಕರೆಯನ್ನು ಕಡಿಮೆ ಮಾಡಬೇಕು. ಹಣ್ಣು, ತರಕಾರಿ, ಧಾನ್ಯಗಳನ್ನು ಸೇವಿಸಬೇಕು. ಹೀಗೆ ಸರಿಯಾದ ಕ್ರಮದಲ್ಲಿ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡರೆ ಯೋಗ ಚಿಕಿತ್ಸೆಗೆ ಇದು ಪೂರಕವಾಗುತ್ತದೆ. ಮುಂದಿನ ಹಂತದಲ್ಲಿ ಜೀವನ ಶೈಲಿ ಹೇಗಿರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಜೀವನ ಶೈಲಿ ಹೇಗಿರಬೇಕಂದ್ರೆ ನಿಯಮಿತ ವ್ಯಾಯಾಮ, ಯೋಗದ ಜೊತೆಗೆ ನಡಿಗೆ, ಈಜು ಅಥವಾ ಸೈಕ್ಲಿಂಗ್ನಂತಹ ಇತರ ವ್ಯಾಯಾಮಗಳನ್ನು ಮಾಡುವುದು. ಸಾಕಷ್ಟು ನಿದ್ರೆ, ಪ್ರತಿ ರಾತ್ರಿ ಏಳು ಅಥವಾ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡುವುದು ಅವಶ್ಯಕ. ಒತ್ತಡ ನಿರ್ವಹಣೆ, ಯೋಗ, ಧ್ಯಾನ ಮತ್ತು ಇತರ ವಿಶ್ರಾಂತಿ ತಂತ್ರಗಳನ್ನು ಬಳಸಿಕೊಂಡು ಒತ್ತಡವನ್ನು ನಿರ್ವಹಿಸಬೇಕು. ಸಕಾರಾತ್ಮಕ ಚಿಂತನೆ ಮತ್ತು ಮನೋಭಾವವನ್ನು ಬೆಳೆಸಿಕೊಳ್ಳುವುದು ಮುಖ್ಯ. ಈಗ ಯೋಗ ಚಿಕಿತ್ಸೆಯ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಇದು ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಹೇಗೆಂದರೆ ದಣಿವು, ಒತ್ತಡ, ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡುತ್ತದೆ. ಶಾರೀರಿಕ ಆರೋಗ್ಯದಲ್ಲಿ ಹೃದಯ, ಉಸಿರಾಟ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸುತ್ತದೆ. ಮಧುಮೇಹ, ಮನೋವಿಕಾರ, ತೂಕ ನಿಯಂತ್ರಣ, ಮೈಗ್ರೇನ್ ಮುಂತಾದ ಕಾಯಿಲೆಗಳಿಗೆ ಯೋಗ ಚಿಕಿತ್ಸೆ ರಾಮಬಾಣವಾಗಿದೆ. ಆರೋಗ್ಯಕರ ಜೀವನ ಶೈಲಿ ನಿತ್ಯ ಜೀವನದಲ್ಲಿ ಶಿಸ್ತಿನ ಅನ್ವಯವನ್ನು ತರಲು ಸಹಾಯ ಮಾಡುತ್ತದೆ. ನಂತರ ಆತ್ಮಬೋಧನೆ, ಆತ್ಮಜ್ಞಾನ ಮತ್ತು ಆಂತರಿಕ ಶಾಂತಿಯ ಅನುಭವಕ್ಕೆ ಸಹಾಯ ಮಾಡುತ್ತದೆ. ಆದ್ದರಿಂದ ಯೋಗ ಚಿಕಿತ್ಸೆಯ ತತ್ವಗಳನ್ನು ಪಾಲಿಸಿದರೆ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸುಖವನ್ನು ಅನುಭವಿಸಬಹುದು. ಪ್ರತಿದಿನ ಮೂವತ್ತು ನಿಮಿಷ ಯೋಗಾಭ್ಯಾಸವನ್ನು ಮಾಡುವ ಮೂಲಕ ನೀವು ಆರೋಗ್ಯಕರ, ಸಂತೋಷಪೂರ್ಣ ಜೀವನ ನಡೆಸಬಹುದು. ನಮ್ಮ ಜೀವನದಲ್ಲಿ ಯೋಗವನ್ನು ಒಂದು ಭಾಗವಾಗಿ ಮಾಡೋಣ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂದು ಎಲ್ಲರಿಗೂ ಶುಭ ಹಾರೈಸುತ್ತಾ ಯೋಗ ಮಾಡೋಣ, ರೋಗಮುಕ್ತರಾಗೋಣ. ನಮಸ್ತೆ, ಶುಭವಾಗಲಿ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.